ಎಲ್ರಿಗೂ ನಮಸ್ಕಾರ. ಕನಸು. ಜೀವನದಲ್ಲಿ ಏನು ಕನಸಿಲ್ದವರು ಕನಸಿರುವ ಇತರರಿಗಾಗಿ ದುಡಿತಿರೋದು ನಮಗೆ ನಿಮಗೆ ಗೊತ್ತಿರುವಂತಹ ಸತ್ಯ ಸಂಗತಿ. ಹಣವಿಲ್ಲದವರು ಬಡವರಲ್ಲ, ಆದರೆ ಕನಸಿಲ್ದವರೇ ನಿಜವಾದ ಬಡವರು. Plan your work and work for your plan. ಇದು ಜಪಾನಿ ನುಡಿ. ಅದರಂತೆ ನಮ್ಮ ಕಂಡ ಕನಸನ್ನು ನನಸಾಗಿಸ್ಲಿಕ್ಕೆ ನಾವೇನು ಮಾಡಬೇಕು? ಫಸ್ಟ್ ಪ್ಲ್ಯಾನ್ ಮಾಡಬೇಕು, ಆಮೇಲೆ ಅದಕ್ಕೋಸ್ಕರ ದುಡಿಬೇಕು. ಅವಶ್ಯಕವಾಗಿ ನಮಗೆ ಆತ್ಮವಿಶ್ವಾಸ ಇರಬೇಕು, ಬದ್ಧತೆ, ದೃಢ ನಿರ್ಧಾರ ಹಾಗೂ ಪ್ರಾಮಾಣಿಕ ಪರಿಶ್ರಮ ಇದ್ದರೆ ನಮ್ಮ ಕನಸು ನನಸಾಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಈ ಜಗತ್ತಿನ ಮಹಾನ್ ಸಾಧಕರೆಲ್ಲರೂ ಜಗತ್ತು ನಿದ್ರಿಸ್ತಿರುವಾಗ ತಾವು ಎಚ್ಚರವಾಗಿದ್ದುಕೊಂಡು ತಮ್ಮ ಪ್ರಯತ್ನ ಮುಂದುವರಿಸಿದವರು, ಕಠಿಣ ಪರಿಶ್ರಮದಲ್ಲಿ ನಂಬಿಕೆ ಇಟ್ಟವರು. ನಾವು ಜಗತ್ತಿಗೆ ಹೇಗೆ ಬಂದೆವು ಅನ್ನೋದಕ್ಕಿಂತ ಇಲ್ಲಿಂದ ಹೇಗೆ ಹೋಗ್ತೀವಿ ಅನ್ನೋದು ಮುಖ್ಯ. ಬರುವಾಗ ನಮಗಿದ್ದಿದ್ದು ಕೇವಲ ಉಸಿರು ಮಾತ್ರ. ಈ ಜಗತ್ತನ್ನು ಬಿಟ್ಟು ಹೋಗುವಾಗ ನಮ್ಗೆ ಉಸಿರು ಇರೋದಿಲ್ಲ, ಆದರೆ ಒಳ್ಳೆಯ ಹೆಸರಿರಲಿ. ಹೀಗಾಗಲು ಎಲ್ರಿಗೂ ಒಂದು ಸುಂದರ ಕನಸಿರಲಿ. ರಿಚರ್ಡ್ ಬ್ರಾನ್ಸನ್ ನಾವು ಬದುಕನ್ನು ಒಂದು ವರ್ಷದಲ್ಲಿ ಬದಲಾಯಿಸಿಕೊಳ್ಳಬಹುದೇ ಹೇಗೆ ಎಂಬ ಪುಸ್ತಕದಲ್ಲಿ ಅವರು ಜಗತ್ತಿನ ಅತಿ ಶ್ರೀಮಂತ ವಾರನ್ ಬಫೆಟ್ ಹೇಳಿದ್ದನ್ನು ಬರೆದಿದ್ದಾರೆ. ಮೊದಲನೇದಾಗಿ, ಏನೇ ಮಾಡಿ ತಕ್ಷಣ ಫಲಿತಾಂಶ ಬರುವುದಿಲ್ಲ, ಎಲ್ಲದಕ್ಕೂ ಟೈಮ್ ಹಿಡಿಯುತ್ತದೆ. ಎರಡನೇದಾಗಿ, ನಿಮ್ಮ ಸಂತಸ ನೆಮ್ಮದಿಗೆ ಬೇರೆಯವರನ್ನು ಅವಲಂಬಿಸುವುದನ್ನು ನಿಲ್ಲಿಸಬೇಕು. ಕಂಪ್ಲೇಂಟ್ ಮಾಡೋದನ್ನು ನಿಲ್ಲಿಸಿ. ನನ್ನಂಥ ಅದೃಷ್ಟವಂತ ಯಾರೂ ಇಲ್ಲ ಎಂದು ಭಾವಿಸಿ. ಏನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡಿ, ಎಂದಿಗೂ ಕೈ ಚೆಲ್ಲಬೇಡಿ. ನೀವು ಮಾಡುವ ತಪ್ಪುಗಳಿಂದಲೇ ನಿಮ್ಮನ್ನು ನೀವು ಅಳೆಯೋದನ್ನು ನಿಲ್ಲಿಸಿ. ಸಕಾರಾತ್ಮಕ ಯೋಚನೆಗಳಿರುವವರನ್ನು ಹತ್ತಿರಕ್ಕಿಟ್ಕೊಳ್ಳಿ, ನಿಮ್ಮನ್ನು ಟೀಕಿಸುವವರನ್ನು ನಿರ್ಲಕ್ಷಿಸಿ. ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.